ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತು ಚೈನಾದಲ್ಲಿ dragon boat festival. So ಚೈನಾದಲ್ಲಿ dragon boat festival ಅಂತ ಆಚರಿಸ್ತಾರೆ. ಸೊ ಅವತ್ತಿನ ದಿನ ನಾವು ಆಚೆ ಕಡೆ ಬಂದಿದ್ದೀವಿ. ಇವತ್ತು ಏನೇನಾಯಿತು ಅಂತ ಈ ವಿಡಿಯೋದಲ್ಲಿ ನಿಮ್ಮ ಹತ್ರ ಶೇರ್ ಮಾಡ್ತಿದ್ದೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಯಾರು ಹೊಸಬ್ರಾದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ಈ ವಿಡಿಯೋ ಕಂಟಿನ್ಯೂ ಮಾಡೋಣ. ಚೈನಾದಲ್ಲಿ ನಾವಿರೋದು ವೂಶಿ ಅನ್ನೋ ಸಿಟಿ. ನಾವು ಈ ಸಿಟಿನಲ್ಲಿ ಒಂದು ಸಿಟಿ ಸೆಂಟರ್ ಅನ್ನೋ ಜಾಗಕ್ಕೆ ಬಂದಿದ್ದೀವಿ. ಅಂದರೆ ಇದು ಮೇನ್ ಪ್ಲೇಸ್ ಈ ಸಿಟಿನಲ್ಲಿ. ಸೊ ಇಲ್ಲಿ ನಮಗೆ ಒಂದು ಸ್ಟ್ರೀಟ್ ಇದೆ.
ಇಲ್ಲಿ ಮೀನ್ಗೆ ಹಾಲು ಕೊಡಿಸ್ತಾರೆ, ಅಂದ್ರೆ ಮೀನ್ಗೆ ಫುಡ್ ಕೊಡ್ತಾರೆ. ಸೊ ನಾವು ನಮ್ಮ ಪಾಪಗೆ ತಗೊಳ್ಳೋಣ ಅಂತ ಅನ್ಕೊಂಡಿದೀವಿ. 11 RMB 12 RMB ಇರಬೇಕು. ಅಂದ್ರೆ ಇಂಡಿಯಾದ ದುಡ್ಡು ಒಂದು 120ರಿಂದ 130 ರೂಪಾಯಿ ಇರುತ್ತೆ. ಸೊ ಒಂದು ಫೀಡಿಂಗ್ ಬಾಟಲ್ಗೆ ಫುಡ್ ಹಾಕಿ ಕೊಡ್ತಾರೆ, ಅದನ್ನ ಈ ತರ ಮೀನುಗಳಿಗೆ ಕುಡಿಸೋದು.
ವೀಕೆಂಡ್ಸಲ್ಲಂತೂ ತುಂಬಾ ಕ್ರೌಡ್ ಇರುತ್ತೆ. ಮಕ್ಕಳುಗಳೆಲ್ಲ ಕರ್ಕೊಂಬಂದು ಫಿಶ್ಗೆ ಒಂದು ಫುಡ್ನ ಕೊಡ್ತಾರೆ ಫೀಡಿಂಗ್ ಬಾಟ್ಲಲ್ಲಿ.
ಚೆನ್ನಾಗಿ ನಮ್ಮ ಪಾಪು ಚೈನೀಸ್ ಡ್ರೆಸ್ ಅಲ್ಲಿ ಇದ್ದಾನೆ. dragon boat festival ದಿನ ಫುಡ್ ಹಾಕಿ ಕೊಟ್ಟಿದ್ದಾರೆ ಫೀಡಿಂಗ್ ಬಾಟ್ಲಿಗೆ. ಪುಟ್ ಪುಟ್ಟ ಆಮೆಗಳು ಕೂಡ ಇದೆ ಇಲ್ಲಿ. ಇಲ್ಲೊಂಥರ ಆಮೆ ಇದೆ, ಇಲ್ಲೊಂಥರ ಆಮೆ ಇದೆ.
ಇಲ್ಲಿ ನೀವು ನೋಡ್ತಿರ್ಬೋದು ಎಷ್ಟು ಜನ ಅವ್ರ ಮಕ್ಕಳನ್ನ ಕೂರಿಸ್ಕೊಂಡು ಫೀಡಿಂಗ್ ಬಾಟ್ಲಲ್ಲಿ ಫುಡ್ ಹಾಕ್ತಿದ್ದಾರೆ ಅಂತ.
ಈ ಕಡೆ ಎಲ್ಲ ಚಿಕ್ಕ ಚಿಕ್ಕ ಮೀನುಗಳಿದೆ, ಈ ಕಡೆ ಎಲ್ಲ ತುಂಬಾ ದೊಡ್ಡ ದೊಡ್ಡ ಮೀನಿದೆ.
ಇನ್ನು ನಮ್ಮ ಪಾಪು ಇಲ್ಲಿ ಸೆಕೆಂಡ್ ಟೈಮ್ ಬರ್ತಾ ಇರೋದು. ಚೈನಾಗೆ ನಾವು ಲಾಸ್ಟ್ ಇಯರ್ ಬಂದ ತಕ್ಷಣ ನಮ್ಮ ಪಾಪು ಒಂದ್ಸಲ ಈ ಜಾಗಕ್ಕೆ ಬಂದಿದ್ದ. ಮತ್ತು ವಿಂಟರ್ ಸೀಸನಲ್ಲಿ ತೆಗೆದುಬಿಡ್ತಾರೆ, ಯಾಕೆಂದರೆ ಈ ನೀರೆಲ್ಲ ಫ್ರೀಸ್ ಆಗಿಬಿಟ್ಟಿರುತ್ತೆ. ಸೊ ಆ ಟೈಮಲ್ಲಿ ಈ ಜಾಗ ಇರೋದಿಲ್ಲ, ಅಂದರೆ ಫಿಶ್ನೆಲ್ಲ ಬೇರೆ ಕಡೆ ಇಟ್ಬಿಟ್ಟಿರ್ತಾರೆ. ನೋಡಿ, ಬಾಟಲ್ನ ಕೆಳಗೆ ಬಿಟ್ಟ ತಕ್ಷಣ ಸಿಕ್ಕಾಪಟ್ಟೆ ಮೀನುಗಳು ಬರುತ್ತೆ. ಆಲ್ಮೋಸ್ಟ್ ಒಂದು ಹಾಫ್ ಬಾಟಲ್ ಖಾಲಿ ಆಗೋವರೆಗೂ ಒಂದು ಗ್ರೂಪಲ್ಲಿ ನಿಂತು ಫುಡ್ನ ತೊಗೊಂಡು ಹೋಗ್ತವೆ ಫಿಶ್ಗಳು. ಒಂದು ಫೀಡಿಂಗ್ ಬಾಟಲ್ ಫುಡ್ ಖಾಲಿ ಆದಮೇಲೆ ನಮ್ಮ ಪಾಪು ಇನ್ನೊಂದು ಫೀಡಿಂಗ್ ಬಾಟಲ್ ತರೋಣ ಫಿಶ್ಗೆ ಅಂತ ಹೇಳ್ದ. ಸೊ ಅದಕ್ಕೆ ನಾನು ನಮ್ಮ ಪಾಪು ಇನ್ನೊಂದು ಎಕ್ಸ್ಟ್ರಾ ಫೀಡಿಂಗ್ ಬಾಟಲಲ್ಲಿ ಫಿಶ್ಗೆ ಫುಡ್ ತೊಗೊಂಬಂದು ಫೀಡ್ ಮಾಡ್ತಾ ಇದ್ದೀವಿ. ಸೊ ಮೀನು ಪ್ರಾಣಿ ಪಕ್ಷಿಗಳಿಗೆಲ್ಲ ಊಟ ಕೊಟ್ಟರೆ ಒಳ್ಳೇದೇ ಅಲ್ವಾ? ಸೊ ಅದಕ್ಕೆ ಮತ್ತೆ ಫೀಡ್ ಮಾಡ್ತಿದ್ವಿ ತಂದು. ಬಟ್ ಎಷ್ಟು ಅಂತ ಅವು ತಿಂತವೆ. ಬಟ್ ಆದರೂ ಅವರು ಕೂಡ ಅಳತೆ ಮಾಡೇನೆ ಒಂದು ಕಾಲು ಸ್ಪೂನ್ ಹಾಕ್ಬಿಟ್ಟು ಫುಡ್ನ ಬಾಟಲ್ಗೆ ನೀರು ಮಿಕ್ಸ್ ಮಾಡಿ ಕೊಡ್ತಾರೆ. ಸ್ವಲ್ಪ ಕಡಿಮೆನೇ ಇರುತ್ತಲ್ವ, ಸೊ ಅದಕ್ಕೆ ಬಂದು ಒಂದ್ಸಲ ಬಾಟಲ್ ಇಟ್ಮೇಲೆ ಒಂದು ಹಾಫ್ ಖಾಲಿ ಆಗೋವರೆಗೂ ತುಂಬ ಗುಂಪು ಗುಂಪಾಗಿ ಬಂದು ತಿಂತವೆ. ನೋಡಿ, ನೀವು ಈ ಕಡೆ ನೋಡ್ಬೋದು, ಬರೀ ಒಂದು 4-5 ಆ ಥರ ಬರುತ್ತೆ. ಸೊ ಇಲ್ಲಿ ಜಾಸ್ತಿ ಫಸ್ಟು ಫ್ರೆಶ್ ಆಗಿ ಬಂದ ತಕ್ಷಣ ಬಂದು ತಿನ್ಕೊಂಡು ಹೋಗ್ಬಿಡುತ್ತೆ ಪಕ್ಕಕ್ಕೆ. ನಾವು ಫಿಶ್ಗೆ ಫುಡ್ ಹಾಕಿದ್ಮೇಲೆ ಈ ಥರ ಒಂದು ಗುಹೆ ಥರ ಮಾಡಿದ್ದಾರೆ. ಸೊ ಅಲ್ಲಿಂದ ನಾವು ಇನ್ನೊಂದು ಪಕ್ಕದ ಸ್ಟ್ರೀಟಿಗೆ ಹೋದ್ವಿ. ಸೊ ಇದೆಲ್ಲ ಒಂದೇ ಸ್ಟ್ರೀಟಲ್ಲಿ ಇರೋದು, ಪಕ್ಕದ ರೋಡಿಗೆ ಹೋದ್ವಿ ಅಂತ ಹೇಳ್ಬೋದು.
ಇಲ್ಲಿ ನಮಗೆ ಒಂದು ಓಲ್ಡ್ ಸಿಟಿಸನ್ಸ್ದು ಒಂದು ಸ್ಪಾಟ್ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಇದೇ ನೋಡಿ ಈ ಓಲ್ಡ್ ಸಿಟಿಸನ್ಸ್ದು ಸ್ಪಾಟ್. ಇಲ್ಲಿ ಬರೀ ಓಲ್ಡ್ ಸಿಟಿಸನ್ಸ್ ಎಲ್ಲ ಡ್ಯಾನ್ಸ್ ಮಾಡ್ತಿರ್ತಾರೆ ಅಥವಾ ಹಾಡು ಹೇಳ್ತಿರ್ತಾರೆ. ಸೊ ಇದು ಓಲ್ಡ್ ಸಿಟಿಸನ್ಸ್ ಅಡ್ಡ ಅಂತಲೇ ಹೇಳ್ಬೋದು. ಇಲ್ಲಿ ಒಂದು 60 ವರ್ಷ ಆದಮೇಲೆ ಓಲ್ಡ್ ಸಿಟಿಸನ್ಸ್ ಎಲ್ಲ ಆದಷ್ಟು ಹ್ಯಾಪಿಯಾಗಿರೋಕ್ಕೆ ಟ್ರೈ ಮಾಡ್ತಾರೆ. ಬಟ್ ಇಲ್ಲಿರೋರೆಲ್ಲ ಆಲ್ಮೋಸ್ಟ್ ಒಂದು 70 ವರ್ಷ ದಾಟಿರೋರೇ ಇರೋದು.
来，观众朋友们。
so ನನ್ನ ಹಿಂದೆ ನೀವು ನೋಡ್ಬೋದು ಎಷ್ಟು ಜನ 70 ವರ್ಷ 80 ವರ್ಷ ದಾಟಿರೋರು ನಿಂತ್ಕೊಂಡು ಈ ಪ್ರೋಗ್ರಾಮ್ನ ನೋಡ್ತಿದ್ದಾರೆ ಅಂತ. ನೆಕ್ಸ್ಟ್ ಸಂಜೆ 6:30 ಆಯ್ತಾ ಬಂತು. 6:30 7 ಗಂಟೆ ಆಸುಪಾಸು ನಾವು ಇವಾಗ ಇನ್ನೊಂದು ಓಲ್ಡ್ ಸ್ಟ್ರೀಟ್ಗೆ ಹೋದ್ವಿ. ಓಲ್ಡ್ ಸ್ಟ್ರೀಟ್ ಅಂತ ಅಂದರೆ ಇದೆಲ್ಲ ಮನೆಗಳಾಗಿದ್ವು. ಈಗ ಈ ಮನೆಗಳನ್ನೆಲ್ಲ ಅವರು ಕಮರ್ಷಿಯಲ್ ಪರ್ಪಸ್ ಆಗಿ ಯೂಸ್ ಮಾಡ್ಕೋತಿದ್ದಾರೆ. ಸೊ ಇದನ್ನು ಓಲ್ಡ್ ಸ್ಟ್ರೀಟ್ ಅಂತ ಕರೀತಾರೆ. ಈ ಓಲ್ಡ್ ಸ್ಟ್ರೀಟ್ ಹತ್ರ ಒಂದು ಕಾಲುವೆ ಇದೆ, ಅಂದರೆ ಚಾನಲ್ಲು. ಸೊ ಈ ಥರ ಕಾಲುವೆಗಳು ಎಲ್ಲ ಸಿಟಿಗಳಲ್ಲೂ ಇದ್ದೇ ಇರುತ್ತೆ ಚೈನಾದಲ್ಲಿ. ಸೊ ಇಲ್ಲಿ ಒಂದು ಮೇನ್ ಸಿಟಿ ಸೆಂಟರ್ ಹತ್ರ ಏನಿರುತ್ತೋ ಈ ಥರ ಜಾಗ, ಇಲ್ಲಿ ಬೋಟಿಂಗ್ ವ್ಯವಸ್ಥೆಗಳನ್ನ ಮಾಡ್ಕೊಂಡಿರ್ತಾರೆ. ಸೊ ಇದು ಒಂದು ಟೂರಿಸ್ಟ್ ಅಟ್ರಾಕ್ಷನ್ ಸ್ಟ್ರೀಟ್ ಅಂತಲೇ ಹೇಳ್ಬೋದು. ಇನ್ನು ಈ ಕಾಲುವೆ ಆಸುಪಾಸಲ್ಲಿ ನೀವು ನೋಡ್ತಿರೋದೆಲ್ಲ ಮನೆಗಳೇ, ಇದೆಲ್ಲ ಅಂಗಡಿಗಳಾಗಿ ಪರಿವರ್ತನೆ ಆಗಿದೆ ಅಷ್ಟೇ. ಆಮೇಲೆ ಈ ಸ್ಟ್ರೀಟಲ್ಲಿ ನಂಗೊಂದು ಡಿಫ್ರೆಂಟ್ ಅಂತ ಅನ್ಸಿದ್ದು ಅಂದರೆ ಈ ಮಲ್ಲಿಗೆ ಹೂವು ನಮ್ಮ ಕಡೆ ಹೇಗೆ ದಿಂಡನ್ನ ಪೋಣಿಸ್ತಾರೋ ಹಾಗೆ ಪೋಣಿಸಿ ಮಧ್ಯದಲ್ಲಿ ಬೀಡ್ಸ್ ಹಾಕಿ ಈ ಥರ ಒಂದು ಟೈ ಮಾಡಿ ಇಟ್ಟಿದ್ರು. ನಾನು ಇದನ್ನು ಏನಕ್ಕೆ ಅಂತ ಕೇಳಿದೆ, ಬಟ್ ಅವ್ರು ಇದನ್ನು ಕೈಗೆ ಕಟ್ಕೊಳ್ಳೋಕ್ಕೆ ಅಂತ ಹೇಳಿದ್ರು. ನನಗಿದು ತುಂಬಾ ಡಿಫ್ರೆಂಟ್ ಅಂತ ಅನ್ನಿಸ್ತು. ಬಟ್ ತೊಗೊಂಡು ಕೈಗೆ ಮುಡ್ಕೋಬೋದು ಆ ಥರ ಮಾಡಿ ರೆಡಿ ಮಾಡಿ ಇಟ್ಟಿದ್ರು. ಇನ್ನು ಈ ಸ್ಟ್ರೀಟ್ನ ಒಂದು ದಿನದಲ್ಲಿ ಕವರ್ ಮಾಡೋಕ್ಕೆ ಆಗೋದಿಲ್ಲ. ಸೊ ಈ ಕಡೆ ಬಂದರೆ ನಾವು ಪಕ್ಕದ ರೋಡಲ್ಲಿ ಈ ಥರ ನಾಯಿಗಳು ಮತ್ತು ಬೆಕ್ಕೆಗಳೆಲ್ಲ ಸೇಲ್ ಮಾಡ್ತಾಯಿದ್ರು. ಇಲ್ಲಿ ಲ್ಯಾಬ್ರಡೋರ್ 2 ಪಪ್ಪೀಸ್ ಇತ್ತು. ಒಂದು ನಾಯಿ ಬೆಲೆ 13,500 14,000 ಅಂತ ಹಾಕಿದರು. ಇನ್ನೊಂದು ಚಿಕ್ಕ ಮರಿದು 8,500 9,000 ಇತ್ತು. ಈ ನಾಯಿದು ಚಿಕ್ಕ ಮರಿದು. ಇದು ತುಂಬಾ ಚೆನ್ನಾಗಿತ್ತು ಈ ಲ್ಯಾಬ್ರಡೋರ್, ಮತ್ತು ತುಂಬ ಸಾಫ್ಟ್ ಇತ್ತು. ಇದು ತುಂಬ ಆ್ಯಕ್ಟಿವ್ ಇರಲಿಲ್ಲ. ಅಲ್ಲಿ ಚಿಕ್ಕದೇನು ನೋಡ್ತಿದ್ರೆ ಅದು ತುಂಬ ಆ್ಯಕ್ಟಿವ್ ಇತ್ತು. ಆಮೇಲೆ ಇಲ್ಲಿ ಕ್ಯಾಟ್ಸ್ನ ಮಾರ್ತಾಯಿದ್ರು. ಸೊ ಎಷ್ಟು ಚೆನ್ನಾಗಿದೆ ಬೆಕ್ಕುಗಳು ಮುದ್ದು ಮುದ್ದಾಗಿ. ನಾನು ನಮ್ಮ ಪಾಪು ಈ ಬೆಕ್ಕು ನಾಯಿ ಮರಿಗಳನ್ನ ಒಂದು ಸ್ವಲ್ಪ ಆಟ ಆಡಿಸ್ಕೊಂಡು ಮನೆ ಕಡೆ ಹೋಗೋಣ ಅಂತ ಹೋದಾಗ ದಾರಿನಲ್ಲಿ ಈ ಥರ ಅದೇ ಸ್ಟ್ರೀಟ್ ಎಕ್ಸಿಟ್ ಜಾಗದಲ್ಲಿ ಈ ಥರ ಒಬ್ಬರು ಮೇಲ್ ಬಂದು ಫೀಮೇಲ್ ವೇಷನ ಹಾಕ್ಕೊಂಡು ಡ್ಯಾನ್ಸ್ ಮಾಡ್ತಿದ್ರು. ನಾವು ಇದನ್ನು ನೋಡಿಕೊಂಡು ಮನೆ ಕಡೆ ಹೋದ್ವಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಲ್ಲ ಡಿಸ್ಲೈಕ್ ಮಾಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.